ಮಕ್ಕಳೇ, ಸಮಾನಾರ್ಥಕ ಪದಗಳನ್ನು ಕಲಿಯಿರಿ. ಸಮಾನಾರ್ಥಕ ಪದ ಎಂದರೇನು? ಒಂದು ವಸ್ತು, ಪ್ರಾಣಿ, ವ್ಯಕ್ತಿ ಇತ್ಯಾದಿ ಪದಗಳಿಗೆ ಅದೇ ಅರ್ಥ ಕೊಡುವಂಥ ಪದಗಳಿಗೆ ಸಮಾನಾರ್ಥಕ ಪದ ಅಂತ ಕರೆಯುತ್ತಾರೆ. ಒಂದೊಂದಾಗಿ ನೋಡೋಣ. ನೀರು, ಅಂಬು, ಜಲ, ಸಲೀಲ. ಭೂಮಿ, ಧರೆ, ಇಳೆ, ಅವನಿ. ಸೂರ್ಯ, ಭಾನು, ಭಾಸ್ಕರ, ನೇಸರ. ಚಂದ್ರ, ಶಶಿ, ಸೋಮ, ಶಶಾಂಕ. ಕಾಡು, ಅರಣ್ಯ, ಕಾನನ, ವನ. ಕಣ್ಣು, ಅಕ್ಷಿ, ಕಂಗಳು, ನಯನ. ನಾರಿ, ಸ್ತ್ರೀ, ವನಿತೆ, ಮಹಿಳೆ. ನಕ್ಷತ್ರ, ತಾರೆ, ಚುಕ್ಕಿ. ಬಂಗಾರ, ಸ್ವರ್ಣ, ಕನಕ, ಚಿನ್ನ. ಬೆಂಕಿ, ಅಗ್ನಿ, ಅವನ, ಜ್ವಾಲೆ. ಧನ, ದುಡ್ಡು, ಹಣ, ಕಾಂಚಾಣ. ಹೂ, ಸುಮ, ಕುಸುಮ, ಪುಷ್ಪ. ಮಾಸ, ಮಾಹೆ, ತಿಂಗಳು. ಮಂಗ, ವಾನರ, ಕೋತಿ, ಕಪಿ. ಮಗ, ಸುತ, ಪುತ್ರ, ತನುಜ. ಸಮರ, ಯುದ್ಧ, ಕದನ. ಸಂತೋಷ, ಆನಂದ, ಖುಷಿ, ಪ್ರಮೋದ. ಧನಿಕ, ಶ್ರೀಮಂತ, ಬಲ್ಲಿದ. ಬಾಯಾರಿಕೆ, ದಾಹ, ತೃಷೆ. ಜನನಿ, ತಾಯಿ, ಮಾತೆ, ಅವ್ವ. ಬತ್ತು, ಒಣಗು, ಇಂಗು. ಶರೀರ, ಕಾಯ, ದೇಹ. ವೀರ, ಕಲಿ, ಪರಾಕ್ರಮಿ. ಸತಿ, ಹೆಂಡತಿ, ಕಾಂತೆ. ವಲ್ಲಭೆ, ಪೊರೆ, ಕಾಪಾಡು, ರಕ್ಷಿಸು. Thank you for watching.